ಮೇಲೆ ಬರಬೇಕು. ಇವತ್ತು ವಿದ್ಯಾಭ್ಯಾಸ ಕ್ಷೇತ್ರದಲ್ಲಿ ಅವ್ರಿಗೆಲ್ಲರಿಗೂ ಕೂಡ ನಾವು ಪ್ರೋತ್ಸಾಹ ನೀಡಿ ಅವ್ರನ್ನ ಇವತ್ತು ಒಳ್ಳೊಳ್ಳೆ ಸ್ಥಾನದಲ್ಲಿ ಅವರ ಕಾಲ ಮೇಲೆ ನಿಲ್ಲೋದಕ್ಕೆ ನಾವು ಒಂದು ಅವಕಾಶಗಳನ್ನ ಮಾಡಿಕೊಟ್ರೆ ಖಂಡಿತ ಅವರು ಮುಂದೆ ಅವ್ರ ಜೀವನವನ್ನು ಸುಗಮವಾಗಿ ಸಾಧಿಸಲಿಕ್ಕೆ ಮತ್ತು ಅವರ ವಿದ್ಯಾಕ್ಷೇತ್ರದಲ್ಲಿ ಅವರ ಎತ್ತರಕ್ಕೆ ಬೆಳೀಲಿಕ್ಕೆ ಅನುಕೂಲ ಆಗ್ತದೆ ಅಂತಕ್ಕಂಥ ದೃಷ್ಟಿಯಿಂದ ನಾವೆಲ್ಲ ಸ್ನೇಹಿತರುಗಳು ಕೂತ್ಕೊಂಡು ಆಲೋಚನೆ ಮಾಡಿ ಇವತ್ತು ನಾವು ಈ ಒಂದು CET ಮತ್ತು ನೀಟ್ ಕೋಚಿಂಗ್ ಪ್ರಾರಂಭ ಮಾಡಿದ್ವಿ. ಸಾಕಷ್ಟು ವರ್ಷಗಳಿಂದ ಇದನ್ನು ಮಾಡ್ಕೊಂಬಂದ್ವಿ. ಸಣ್ಣದಾಗಿ ಪ್ರಾರಂಭ ಮಾಡಿದ್ವಿ. ಇವತ್ತು 300ರಿಂದ, ನಾನು ಕಳೆದ ವರ್ಷ 300ರಿಂದ 350 ಜನ ಮಕ್ಕಳು ಇವತ್ತು ಈ CET ಕೋಚಿಂಗ್ನಲ್ಲಿ ಅವರ ಒಂದು ಟ್ರೈನಿಂಗನ್ನು ತಗೊಂಡಂಥದ್ದು. ಅದರಲ್ಲಿ ಸುಮಾರು 49ಕ್ಕಿಂತ ಹೆಚ್ಚು ಜನ ವಿದ್ಯಾ ಇಂಜಿನಿಯರಿಂಗಿಗೆ ಸೇರಿಕೊಂಡಿದ್ದಾರೆ. ಮತ್ತು ಕೆಲವರು ಅಗ್ರಿಕಲ್ಚರು, ಫಿಶರಿಗೆ ಎಲ್ಲದಕ್ಕೂ ಕೂಡ ಹೋಗಿರ್ತಕ್ಕಂಥದ್ದು ನಮಗೆ ಖುಷಿ ಆಗ್ತದೆ. ಅದರಲ್ಲೂ ಸದಾ ಇದರಲ್ಲಿ ಮೆರಿಟನ್ನು ತಗೊಂಡು ಯಾವುದೇ ಒಂದು ಫೀಸ್ ಕಟ್ಟದೆ ಅವರಾಗ ಅವರೇ ಇವತ್ತು ಕಾಲೇಜ್ಗಳಿಗೆ ಸೇರಿರ್ತಕ್ಕಂಥದ್ದು ನೋಡಿದ್ರೆ ನಮಗೆ ಹೆಮ್ಮೆ ಆಗ್ತದೆ. ಆದ್ದರಿಂದ ಇದನ್ನು ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥ ಕೆಲಸ ನಾವೆಲ್ಲ ಮಾಡಬೇಕು ಉಚಿತವಾಗಿ. ಅದರಲ್ಲೂ ಕೂಡ ಅವ್ರಿಗೆ ಏನೂ ಕೂಡ ನಾವು ಹೊರೆಯನ್ನು ಕೊಡದೆ, ಈಗ ಹೊರಗಡೆ ಹೋಗಿ ಅವ್ರೇನಾದ್ರು ಕೂಡ ಈ ಒಂದು ಟ್ರೈನಿಂಗನ್ನು ತಗೋಬೇಕು ಅಂದರೆ ಸಾಕಷ್ಟು ಅವ್ರಿಗೆ ಪರಿಶ್ರಮ ಆಗ್ತದೆ. ಅವರ ಯಾರು ಪೋಷಕರು ಕೂಡ ಅವ್ರ ಜೊತೆ ಹೋಗಿ ಅವ್ರ ಜೊತೆ ಬೆಂಬಲವಾಗಿ ನಿಲ್ಲಬೇಕಾಗ್ತದೆ. ಆದ್ದರಿಂದ ಇಲ್ಲಿ ಯಾವುದೇ ಒಂದು ಸಮಸ್ಯೆ ಇಲ್ಲದ ರೀತಿಯಲ್ಲಿ ನಾವಿಲ್ಲಿ ನಮ್ಮ ಕ್ಷೇತ್ರದ ಮಕ್ಕಳು ಮತ್ತು ನಮ್ಮ ಕ್ಷೇತ್ರದವರೇ ಬೇರೆ ಬೇರೆ ಕಡೆ ಓದ್ತಾ ಇರೋ ಮಕ್ಕಳಿಗೂ ಕೂಡ ಅವಕಾಶವನ್ನು ಮಾಡಿಕೊಂಡು ಯಾರೇ ಬಂದರೂ ಕೂಡ ಇಲ್ಲಿ ನಾವು ಅದಕ್ಕೆ ತಾರತಮ್ಯ ಮಾಡದ ರೀತಿಯಲ್ಲಿ ಇವತ್ತು ಈ ಒಂದು ತರಬೇತಿ ಶಿಬಿರವನ್ನು ಮಾಡ್ತಾ ಇದ್ದೇವೆ. ಖಂಡಿತ ಇದನ್ನು ಇನ್ನೂ ಕೂಡ ವಿಸ್ತರಿಸ್ಕೊಂಡು ಹೋಗುವಂಥ ಕೆಲಸ ಮಾಡೋಕ್ಕೆ ನಮ್ಮ ಸನ್ಮಾನ್ಯ ಸಕಾರ ರವಿಯವರು, ನಾವೆಲ್ಲರೂ ಕೂಡ ನಮ್ಮ ಹಿರಿಯರಾದಂಥ ಲಕ್ಷ್ಮಣಪ್ಪನವರ ಮುಂದಾಳತ್ವದಲ್ಲಿ ಹೋಗ್ತಾ ಇದ್ದೀವಿ ಪ್ರತಿ ವರ್ಷ. ಅವರು ಕಳೆದ ವರ್ಷ ನಮ್ಮ ಮಕ್ಕಳಿಗೆ ಅನುಕೂಲ ಆಗಬೇಕು ಅಂತ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಂಥ ಏನೇನು ಪ್ರಶ್ನೆಗಳು ಬರ್ಬೋದು CETನಲ್ಲಿ ಎಲ್ಲದನ್ನು ಕೂಡ ಸಪ್ರೇಟಾಗಿ ಅವ್ರಿಗೆ ತರಬೇತಿ ಕೊಡೋವಂಥ ಕೆಲಸನೂ ಕೂಡ ಮಾಡಿದ್ವಿ. ಇದೆಲ್ಲ ಯಾಕೆ ಅಂದರೆ ಮಕ್ಕಳಿಗೆ ಎಲ್ಲೋ ಒಂದು ಕಡೆ ಇವತ್ತು ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಒಂದು ಕಡೆ ಎಕ್ಸಾಮ್ ಪರೀಕ್ಷೆ ಬರೀತಕ್ಕಂಥದ್ದಕ್ಕೆ ಭಯ ಇರ್ತದೆ, ಒಂಥರ ಸಂಕೋಚ ಇರ್ತಕ್ಕಂಥದ್ದನ್ನ ನಾವು ನೋಡ್ತೀವಿ. ಮತ್ತು ಇಂಗ್ಲೀಷ್ನಲ್ಲಿ ಫ್ಲೂಯೆನ್ಸಿ ಇಲ್ಲದೆ ಇದ್ದರೆ ನಮಗೆ ಬೇರೆ ಬೇರೆ ಕಡೆ ನಮಗೆ ಅವಕಾಶಗಳು ವಂಚನೆ ಆಗ್ತದೆ. ಇದೆಲ್ಲದನ್ನು ಕೂಡ ಗಮನಿಸಿ ನಮ್ಮ ಮಕ್ಕಳಿಗೆ ಇಲ್ಲೇ ಎಲ್ಲ ರೀತಿ ತರಬೇತಿ ನಾವು ಕೊಟ್ಟರೆ ಖಂಡಿತ ಅವ್ರು ಎಲ್ಲೋದ್ರೂ ಕೂಡ ಬದುಕ್ಬೋದು ಅಂತಕ್ಕಂಥದ್ದನ್ನ ನಾವು ಅವ್ರಿಗೆ ದಾರಿ ತೋರಿಸ್ಲಿಕ್ಕೋಸ್ಕರ ಈ ಒಂದು ತರಬೇತಿ ಶಿಬಿರವನ್ನು ಪ್ರಾರಂಭ ಮಾಡಿದ್ದೇವೆ. ಖಂಡಿತ ಇದನ್ನು ಮುಂದುವರಿಸ್ಕೊಂಡು ಹೋಗ್ತೇವೆ. ಇವತ್ತು ಸರ್ಕಾರನೂ ಕೂಡ ಒಂದು ಆಲೋಚನೆ ಮಾಡಿದೆ. ಸರ್ಕಾರ ಇವತ್ತು ಹೈದರಾಬಾದ್ನ ಒಂದು ಒಂದು ವಿದ್ಯಾಸಂಸ್ಥೆ ಮುಖಾಂತರ ಆನ್ಲೈನ್ ಮುಖಾಂತರ ಅವ್ರಿಗೆ CET coaching ಕೊಡಿಸ್ಬೇಕು ಅಂತ ಹೊರಟಿದ್ದಾರೆ. ಆನ್ಲೈನ್ದು ಅಷ್ಟು ಪರಿಣಾಮಕಾರಿ ಆಗಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ. ಯಾಕೆಂದರೆ ಅದು ನಮ್ಮ ಹೆಮ್ಮೆ ವಿಚಾರ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇದನ್ನು ನಾವು CEO ಅವರಾದಂಥ ಸನ್ಮಾನ್ಯ ಪ್ರಭು ಅವ್ರನ್ನ ಕರೆಸಿ ಉದ್ಘಾಟನೆ ಮಾಡಿಸ್ತಾ ಇದ್ದೀವಿ. ನಮ್ಮ ರವಿಯವ್ರದ್ದು ನಮ್ಮೆಲ್ಲರದ್ದು ಕೂಡ ಒಂದು ತುಂಬ ಆಸೆ ಇದೆ ಮಕ್ಕಳಿಗೆ ಉತ್ತೇಜನ ನೀಡಲಿಕ್ಕೆ. ಯಾರು ಇದು IAS KAS pass ಆಗಿರ್ತಾರೆ, ಅವ್ರ ಮುಖಾಂತರ ನಾವು ಅವ್ರಿಗೆ ಕೆಲವು ಮಾತನ್ನ ಹೇಳ್ಸಿದ್ರೆ ಖಂಡಿತ ಅವರು ಕೂಡ ಅದನ್ನು ಅವಲಂಬಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ನಾವು ಇವತ್ತು ಪ್ರಭು ಅವ್ರನ್ನು ಕೂಡ ಇವತ್ತು ಕರೆಸಲಿಕ್ಕೆ CEO ಅವರಾದಂಥ ಪ್ರಭು ಅವ್ರನ್ನ ಕೊನೆಗೆ ಇನ್ನೊಂದು ದೊಡ್ಡ ಆಸೆನೂ ಕೂಡ ಇಟ್ಕೊಂಡಿದ್ದಾರೆ ನಮ್ಮ ರವಿಯವರು, ನಮ್ಮೆಲ್ಲ ಸಂಗಡಿಗರು ಕೂಡ. ಏನಾದರೂ ಮಾಡಿ ನಾವು ಇನ್ಫೋಸಿಸ್ ನಮ್ಮ ಸುಧಾಮೂರ್ತಿ ಅವ್ರನ್ನ ಕರೆಸೋಣ ಅಂತಕ್ಕಂಥದ್ದು ಕೂಡ ಎಲ್ಲರಿಗೂ ಅಭಿಪ್ರಾಯ ಇದೆ. ನೋಡೋಣ, ಮೇಡಮ್ನ ಕೇಳಿಬಿಟ್ಟು ಖಂಡಿತ ಅದನ್ನು ಅವಕಾಶ ಮಾಡಲಿಕ್ಕೂ. ಯಾಕೆಂದರೆ ಇನ್ಸ್ಪೈರೇಷನ್ ಅವ್ರಿಗೆ ಎಲ್ಲರಿಗೂ ಕೂಡ ಇನ್ಸ್ಪೈರ್ ಆಗೋ ರೀತಿಯಲ್ಲಿ ಯಾರ್ಯಾರು ವ್ಯಕ್ತಿಗಳು ಇವತ್ತು ಸಮಾಜದಲ್ಲಿ ಮೇಲೆ ಬಂದಿದ್ದಾರೆ, IT BTಲಿ ಇರ್ಬೋದು, ಮತ್ತು KAS IAS ಇರ್ಬೋದು, ಮತ್ತು ಹಲವಾರು ಪದವಿಗಳಲ್ಲಿ ಅವರು ಉತ್ತಮ ರೀತಿಯಲ್ಲಿ ಬಡತನದಲ್ಲಿದ್ದರೂ ಕೂಡ ಇವತ್ತು ಮೇಲ್ ಬಂದಿರತಕ್ಕಂಥವ್ರು. ಇವತ್ತು ನಮ್ಮ ಅಗ್ರಿಕಲ್ಚರ್ ಯೂನಿವರ್ಸಿಟಿ ಶಿವರಾಜ್ ಅವರು ಇದ್ದಾರೆ ನಮ್ಮಲ್ಲಿ ಅಸಿಸ್ಟೆಂಟ್ ಡೈರೆಕ್ಟ್ರು. ಅವರು ಅವರ ಒಂದು ಮುಂದಾಳತ್ವದಲ್ಲಿ ಇವತ್ತು ಈ ಒಂದು ತರಬೇತಿ ಶಿಬಿರವನ್ನು ಪ್ರಾರಂಭ ಮಾಡಿದ್ವಿ. ಈ ವರ್ಷ ಪ್ರತಿ ವರ್ಷ ಒಬ್ಬೊಬ್ಬರು ಜವಾಬ್ದಾರಿಗಳು ತಗೊಳ್ತಕ್ಕಂಥ ರೀತಿಯಲ್ಲಿ ನಾವು ಅದನ್ನು ಎಲ್ರಿಗೂ ಕೂಡ ಒಂದು ಅವಕಾಶಗಳನ್ನ ಮಾಡಿಕೊಂಡು ನಾವು ಸೇವೆ ಮಾಡಲಿಕ್ಕೆ ಒಂದು ಮುಂದಾಗಿದ್ದೇವೆ. ಇವತ್ತು ಸನ್ಮಾನ್ಯ ನಮ್ಮ ತಹಸೀಲ್ದಾರ್ ಆಗಿದ್ದಂಥ ಲಕ್ಷ್ಮಣಪ್ಪನವರ ಮುಂದಾಳತ್ವದಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ನಾವು ಇವತ್ತು ಈ ಒಂದು CET ತರಬೇತಿ ಶಿಬಿರವನ್ನು ಪ್ರಾರಂಭ ಮಾಡ್ತಾಯಿದ್ದೀವಿ. ಈಗಾಗಲೇ ಪುಸ್ತಕಗಳು ಬಂದಿದೆ, ಅವ್ರಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳು ಏನು ಕಾರ್ಡ್ಬೋರ್ಡಿಂದ ಹಿಡಿದು ಎಲ್ಲ ಪೆನ್ನಿಂದ ಹಿಡಿದು ಎಲ್ಲ ಸವಲತ್ತು ಇಲ್ಲಿ ಅವ್ರಿಗೆ ಉಚಿತವಾಗಿ ಒಂದು ತರಬೇತಿ ನೀಡೋದ್ರ ಜೊತೆಯಲ್ಲಿ ಅವ್ರಿಗೆ ಉಚಿತವಾಗಿ ಆಹಾರವನ್ನು ನೀಡ್ತಕ್ಕಂಥದ್ದು, ಮಧ್ಯಾಹ್ನದ ಲಘು ಉಪಹಾರವನ್ನು, ಮತ್ತು ಎಲ್ಲ ರೀತಿಯ ಒಂದು ಸವಲತ್ತನ್ನು ನಮ್ಮ ಸದಸ್ಯರುಗಳ ಬಗ್ಗೆ ನಾನಾದರೂ ಕೂಡ ಅಪಾರವಾದ ಒಂದು ಹೆಮ್ಮೆ ಗೌರವವನ್ನು ವ್ಯಕ್ತಪಡಿಸ್ಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಕೂಡ ನಮ್ಮನೆ ಮಕ್ಕಳು ಓದ್ತಾ ಇದ್ದಾರೆ ಅಂತಕ್ಕಂಥದ್ದು ಭಾವನೆ ಇಟ್ಕೊಂಡು ಅವ್ರು ಬಂದು ಎಲ್ಲರೂ ಅವ್ರಿಗೆ ಏನು ತೊಂದರೆ ಆಗದ ರೀತಿಯಲ್ಲಿ ಅವ್ರಿಗೆ ಬೇಕಾದಂಥ ಎಲ್ಲ ಸವಲತ್ತನ್ನು ಕೂಡ ಕೊಡೋದಕ್ಕೆ ಮಾಡಿದ್ರೆ ಮುಂದಿನ ತಿಂಗಳು 17ರವರೆಗೂ ಕೂಡ CET ಪ್ರಾರಂಭ ಆಗೋ ಹಿಂದಿನ ದಿನದವರೆಗೂ ಕೂಡ ನಾವು ಇಲ್ಲಿ ಅವ್ರಿಗೆ ಎಲ್ಲ ರೀತಿಯ ಕೋಚಿಂಗನ್ನು ಕೊಡ್ತಕ್ಕಂಥದ್ದು, ಅವರಿಗೆ ಪರೀಕ್ಷೆಗಳನ್ನ ಮಾಡ್ತಕ್ಕಂಥದ್ದು, ಅವ್ರು ಯಾವ್ಯಾವ ಸ್ಟೇಜಲ್ಲಿದ್ದಾರೆ ನಾವು ಕೂಡ ಅದನ್ನು ನೋಡಲಿಕ್ಕೆ ಅವಕಾಶ ಆಗ್ತದೆ. ಈ ಥರ ಎಲ್ಲ ಕೂಡ ಪ್ರಯತ್ನಗಳನ್ನ ಮಾಡಿ ಮಕ್ಕಳನ್ನ ನಾವು ಉತ್ತೇಜನ ಮಾಡಲಿಕ್ಕೆ, ಮಕ್ಕಳನ್ನ ತಯಾರು ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಹೊರಟಿದ್ದೇವೆ. ಖಂಡಿತ ಇದೊಂದು ನಮಗೆ ಆತ್ಮಕ್ಕೆ ತೃಪ್ತಿ ತಂದಿರತಕ್ಕಂಥ ವಿಚಾರ. ಯಾಕೆಂದರೆ ಇವತ್ತು ಒಂದು ಸೇವೆ ಮಾಡ್ತಕ್ಕಂಥದ್ದು ಇದೆಯಲ್ಲ ಮಕ್ಕಳಿಗೆ, ಅದರಲ್ಲೂ ಗ್ರಾಮೀಣ ಮಕ್ಕಳಿಗೆ ನಾವು ಈ ಥರ ಒಂದು ಏನು ತರಬೇತಿ ಶಿಬಿರಗಳು, CET coaching ಇರ್ಬೋದು, ಇದೆಲ್ಲ ಕೊಡ್ತಕ್ಕಂಥದ್ದು ನಮಗೊಂದು ಸಿಕ್ಕಿರ್ತಕ್ಕಂಥ ಅವಕಾಶ. ಮುಂದೆ ಇದನ್ನು ವಿಸ್ತಾರ ಮಾಡಿ ಉತ್ತಮ ರೀತಿಯಲ್ಲಿ ಇದರಲ್ಲಿ ನಿಸ್ವಾರ್ಥವಾಗಿ ಸೇವೆ ಮಾಡ್ತಕ್ಕಂಥದ್ದು ನಮ್ಮ ಭಾವನೆ. ನಾವು ಇದನ್ನು ಕಮರ್ಷಿಯಲೈಸ್ಡ್ ಯಾವತ್ತೂ ಕೂಡ ಮಾಡಲಿಕ್ಕೆ ಹೋಗಲ್ಲ. ಇದು ನಮ್ಮ ಮಕ್ಕಳಿಗೋಸ್ಕರನೇ ಉಚಿತವಾಗಿ ಈ ಒಂದು ತರಬೇತಿಯನ್ನು ನೀಡಲಿಕ್ಕೆ ನಾವೆಲ್ಲರೂ ಕೂಡ ಮುಂದಾಗ್ತೇವೆ ಅಂತ ಹೇಳಲಿಕ್ಕೆ ಬಯಸ್ತೇವೆ. ಎಲ್ಲ ಕಾಲೇಜಿಗೂ ಕೂಡ ನಾವು ಇದನ್ನು ಕೊಟ್ಟಿದ್ದೇವೆ. ಎಲ್ಲ ಈಗಾಗಲೇ ಸುಮಾರು 150ರಿಂದ 175 ಜನ ಮಕ್ಕಳು ಎನ್ರೋಲ್ ಆಗಿದ್ದಾರೆ. ಇನ್ನು 300 ದಾಟ್ತದೆ, ಅದ್ರ ಬಗ್ಗೆ ಏನಿಲ್ಲ. ಅದು ಹತ್ರ ಬಂದಾಗ ಇನ್ನು ಬುಧವಾರ ನಾವು ಇದನ್ನು ಉದ್ಘಾಟನೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಸನ್ಮಾನ್ಯ ನಮ್ಮ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಆದಂಥ ಸನ್ಮಾನ್ಯ ಪ್ರಭು ಅವರ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಮತ್ತು ಇದರಲ್ಲಿ ಕಳೆದ ವರ್ಷ ಯಾರ್ಯಾರು ಆಯ್ಕೆ ಆಗಿದಾರಲ್ಲ ಆ ಮಕ್ಕಳು ಕರೆಸಿ ಅಲ್ಲಿ ಗೌರವಿಸ್ತಕ್ಕಂಥ ಕೆಲಸನೂ ಕೂಡ ಮಾಡ್ತೇವೆ. ಅವರಿಂದ ಈ CETನಲ್ಲಿ ತರಬೇತಿ ಹೇಗಾಯಿತು, ಅವ್ರಿಗೆ ಏನು ಅನುಕೂಲ ಆಯಿತು ಅಂತಕ್ಕಂಥದ್ದು ಕೂಡ ಅವರಿಂದ ಒಂದು ಮಾತನ್ನು ಕೂಡ ಈಗ ಈ ಒಂದು ತರಬೇತಿಗೆ ಪ್ರಿನ್ಸಿಪಲ್ಸ್ನ ಒಂದು ಮಾಡಿದ್ದಾರೆ. ನಾವು 4 ಭಾಗಗಳನ್ನ ಮಾಡ್ಕೊಂಡಿದ್ದೀವಿ. ನಾವು ಸ್ವಾಗತ ಸಮಿತಿ, ಆಹಾರ ಸಮಿತಿ, ಮತ್ತು ಶಿಸ್ತು ಸಮಿತಿ, ಮತ್ತು ಇನ್ನೊಂದು ತಾಂತ್ರಿಕ ಟೆಕ್ನಿಕಲ್ ವಿಂಗ್, ಈ ಥರ 4 ಭಾಗಗಳನ್ನ ಮಾಡ್ಕೊಂಡು ನಾವೇ ಅದರಲ್ಲಿ ತೊಡಗಿಸ್ಕೊಂಡು ಇವತ್ತು ನಮ್ಮ ಇರ್ತಕ್ಕಂಥವ್ರು ಸನ್ಮಾನ್ಯ DSS ಕುಮಾರಣ್ಣವ್ರು ಇರ್ಬೋದು, ನಮ್ಮ ಶೆಟ್ರು ಇರ್ಬೋದು, ನಮ್ಮ ಉಮೇಶ ಇರ್ಬೋದು, ನಮ್ಮ ಜಾಕೀರ್ ಸಾಹೇಬ್ರು ಇರ್ಬೋದು, ರವೀಣ್ಣವರು ಕೂಡ ಅವಾಗ ಸುರೇಶಣ್ಣ ಮತ್ತು ನಾಗಣ್ಣ ಮತ್ತು ನಮ್ಮ ಶಿವಣ್ಣವರು.
ಮತ್ತೆ ಅದ್ರ ಜೊತೆಗೆ ಮುಂದಿನ ಭವಿಷ್ಯಕ್ಕೆ ರೂಪ ಆಗುವಂತಹ ಎಷ್ಟು ಕೋರ್ಸ್ಗಳು CET ಇಂದ ನಿಮಗೆ ಸಿಗ್ತವೆ. ಬರೀ ನೀವು ಇಂಜಿನಿಯರೇ ಆಗಬೇಕು ಅಂತ ಏನಿಲ್ಲ. ಇವತ್ತ BSc nursing ಮಾಡಿದರೆ ವಿಪುಲವಾದಂತಹ ಅವಕಾಶ, ಅದರಲ್ಲೂ ಕೂಡ ವಿದೇಶಗಳಲ್ಲಿ ಅವರ ಸೇವೆ ಲಭ್ಯ ಆಗುವಂತಹ ಅವಕಾಶಗಳಿದ್ದಾವೆ. ಹೋಗಿದ್ದಾರೆ ಇವಾಗಲೇ ಸುಮಾರು 70 ಮಕ್ಕಳು, ಕಳೆದ ಬಾರಿ ತರಬೇತಿ ಪಡೆದಂತಹ 70 ಮಕ್ಕಳು ಇವತ್ತ ಆಯ್ಕೆ ಆಗಿದ್ದಾರೆ. ಇವಾಗಲೇ ಸಾಹೇಬ್ರು ಹೇಳಿದ್ದಾರೆ, ಅವರ ಅಷ್ಟರದ್ದು ಕೂಡ ಡೇಟಾ ಕಲೆಕ್ಟ್ ಆಗಿದೆ. ಅವರನ್ನ ಕರೆಸಿ ಅವರ ಅನುಭವವನ್ನ, ಅವರ ಇದನ್ನ ಆ ತರಬೇತಿನಲ್ಲಿ ಯಾವತ್ತ 19ನೇ ತಾರೀಕು ಏನು ಉದ್ಘಾಟನೆ ಇದೆ ಅವತ್ತಿನ ದಿನ ಅವರು ಹೇಳೋದಕ್ಕೆ ಪಟ್ಟಂತೆ ತಾಂತ್ರಿಕತೆಗೆ ಸಂಬಂಧಪಟ್ಟಂತೆ ಯೋಗೀಶ್ರವರು. ಇದ್ರ ಜೊತೆನಲ್ಲಿ ಓವರ್ ಆಲ್ ನಮ್ಮ ಇದಕ್ಕೆ ನಮ್ಮ ರವಿಯವರು ಬುಕ್ಸ್ ಇರ್ಬೋದು, ಯಾವುದೇ ಒಂದು ಇನ್ಫ್ರಾಸ್ಟ್ರಕ್ಚರ್ನಲ್ಲಿ ಇಲ್ಲಿ ಬೇಕಾಗುವಂತಹ ಒಂದು ವಾತಾವರಣ, ತರಬೇತಿಯ ವಾತಾವರಣಕ್ಕೆ ಮಾಡೋದಕ್ಕೆ ನಮ್ಮ ರವಿಯವರ ಕಾನ್ಸೆಪ್ಟ್, ಅವ್ರದ್ದೇ ಆದಂತಹ ಕನಸಿದೆ, ಅವ್ರದ್ದೇ ಆದಂತಹ ಇದಿದೆ, ಅವರು ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಮತ್ತೆ ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಇಲ್ಲಿ ಏನು ಉಪಸ್ಥಿತಿನಲ್ಲಿದ್ದಾರೆ ಇವರೆಲ್ಲರೂ ಕೂಡ ಗೌರವಾನ್ವಿತ ಟ್ರಸ್ಟಿ ಆಗ್ಬಿಟ್ಟು ಈ ಕಾರ್ಯವನ್ನ ನಿರ್ವಹಿಸಿರು. ಇವಾಗಲೇ ನಮ್ಮ ಶಾಸಕರು ಹೇಳಿದ ರೀತಿಯ ಏನು 4 ಕಮಿಟಿಗಳನ್ನು ಮಾಡಿ, ಶಿಸ್ತು ಸಮಿತಿ, ಆಹಾರ ಸಮಿತಿ ಮತ್ತು ತಾಂತ್ರಿಕ ಸಮಿತಿಗಳನ್ನು ಮಾಡಿ, ಆ ಸಮಿತಿಗಳ ಅಡಿನಲ್ಲಿ ಯಶಸ್ವಿಯಾಗಿ ಈ ಒಂದು CET ಕಾರ್ಯಕ್ರಮ ನಡೆದಿತ್ತು. ಅದೇ ರೀತಿ ಈ ಬಾರಿನೂ ಕೂಡ ಈ ಕಾರ್ಯಕ್ರಮ ನಡೀತಾ ಇದೆ. ಈಗಾಗಲೇ 2-3 ಸುತ್ತಿನ.